Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಏನಾದರೂ ಇದ್ದರೆ ಬನ್ನಿ, ನಾವು ಒಟ್ಟಾಗಿ ತಂದೆಯನ್ನು ಆರಾಧಿಸುವ. ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಹಾಲೆಲೂಯ. ಪ್ರಿಯ ದೇವಜನರೇ, ಬನ್ನಿ. ನಮ್ಮ ತಂದೆಯಾದ ದೇವರು ಆತನೇ ನಮ್ಮ ಆರೋಗ್ಯದಾಯಕನು, ನಮ್ಮನ್ನು ನಡೆಸುವ ಪ್ರಿಯ ತಂದೆಯಾಗಿದ್ದಾನೆ, ಒದಗಿಸುವ ಆತನು, ಸರ್ವಶಕ್ತನು. Hallelujah. Thank you, Lord. Oh, glory, glory. Thank you, Lord. Thank you. We are complete in Him. Amen. Thank you, Lord. ಕರ್ತನೇ, ಶಕ್ತನೇ, ಇರುವಾತನೇ, ಆರೋಗ್ಯದಾಯಕ, ನೋಡುವಾತನೇ, ನನ್ನ ತಂದೆ ನಿನ್ನ ಪ್ರಕಟಿಸಿದೆ. Thank you, Lord. Glory. Oh, we praise you. Thank you, Jesus. Daddy, we love you. ಕರ್ತನೇ, ಶಕ್ತನೇ, ಇರುವಾತನೇ, ಆರೋಗ್ಯದಾಯಕ, ನೋಡುವಾತನೇ, ನನ್ನ ತಂದೆ ನಿನ್ನ ಪ್ರಕಟಿಸಿದೆ. ನಿನ್ ಮಹಿಮೆ ಈ ಸ್ಥಳದಲ್ಲಿ ಬಲವಾಗಿ ಚಲಿಸುತ್ತಿದೆ. ಕರ್ತ ನಿನ್ ಅದ್ಭುತ ಹೊಂದಿದೆ. ದೃಢವಾಗಿ ನಾ ನಂಬುವೆ. ನಿನ್ ಮಹಿಮೆ ಈ ಸ್ಥಳದಲ್ಲಿ ಬಲವಾಗಿ ಚಲಿಸುತ್ತಿದೆ. ಕರ್ತ ನಿನ್ನ ಅದ್ಭುತವ ಹೊಂದಿದೆ. ದೃಢವಾಗಿ ನಾ ನಂಬುವೆ. ಕರ್ತನೇ, ಶಕ್ತನೇ, ಇರುವಾತನೇ, ಆರೋಗ್ಯದಾಯಕ, ನೋಡುವಾತನೇ ನನ್ನ ತಂದೆ ನಿನ್ನ ಪ್ರಕಟಿಸಿದೆ. Thank you, Lord. Hallelujah. ನಿನ್ನ ನೀನು ಪ್ರಕಟಿಸುವಾತನೇ. Oh, thank you, Yahweh. Oh, glory. When you worship, you will manifest Himself. When you praise Him, He will manifest Himself. When you worship, He will manifest Himself. Oh, glory. When you worship, He will manifest Himself. When you seek Him, He will manifest Himself. When you love Him, He will manifest Himself. Yahweh is manifesting now. Rapha is manifesting now. Jireh is manifesting now. Is manifesting now. Yahweh ತನ್ನ ಪ್ರಕಟಿಸುವ, ಈರಿ ತನ್ನ ಪ್ರಕಟಿಸುವ, ಶಾಲೋಮ್ ತನ್ನ ಪ್ರಕಟಿಸುವ, ಪ್ರಕಟಿಸುವ. Yahweh is manifesting now. Jireh is manifesting now. Shalom is manifesting now. Is manifesting now. Glory. Yahweh is manifesting now. Jireh is manifesting now. Adonai is manifesting now. Is manifesting now. ಕರ್ತನೇ ಶಕ್ತನೇ ಇರುವಾತನೇ ಆರೋಗ್ಯದಾಯಕ ನೋಡುವಾತನೇ ನನ್ನ ತಂದೆ ನಿನ್ನ ಪ್ರಕಟಿಸಿದೆ. Thank you, Lord. Glory. Thank you, Jesus. Glory.
Praise Lord. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಒಂದನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನ. ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. Praise Lord. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಬಟ್ ಶಕ್ತಿಯಲ್ಲಿ ಆಧಾರಗೊಂಡಿದೆ. What is kingdom? ದೇವರ ರಾಜ್ಯ ಅಂದರೆ ಏನು?
ದೇವರ ರಾಜ್ಯ ಅಂದರೆ ಏನು? What is kingdom? Kingdom ಅಂತ ಹೇಳಿದರೆ ಗವರ್ಮೆಂಟ್, ಆಡಳಿತ. ಕಿಂಗ್ಸ್ ಡೊಮಿನಿಯನ್, ಅರಸುಗಳ ದೊರೆತನ. ಕಿಂಗ್ಸ್ ಡೊಮಿನಿಯನ್, ಕಿಂಗ್ಡಮ್ ಅಂತ ಹೇಳ್ತಾರೆ, ದೇವರ ರಾಜ್ಯ. ಓಕೆ, ನಾವು ನೋಡ್ತೇವೆ ಇಂಗ್ಲೀಷಲ್ಲಿ ಕಿಂಗ್ಸ್ ಡೊಮಿನಿಯನ್ ಅಂತ ಹೇಳ್ತಾರೆ. ಕಿಂಗ್ಡಮ್ಸ್, ಗವರ್ಮೆಂಟ್, ಪರಲೋಕದ ಆಡಳಿತ. ಇವತ್ತು ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ the Bible ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ಆಡಳಿತದಿಂದ, ಗವರ್ಮೆಂಟ್ನಿಂದ, ಆ ಸಿಸ್ಟಮ್ನಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದ ಒಳಗೆ ಸೇರಿಸ್ತನು ಅಂತ ದೇವರ ವಾಕ್ಯ ಹೇಳ್ತದೆ. ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ, Colossians one chapter thirteen verse. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದ ಒಳಗೆ ಸೇರಿಸ್ತಾನೆ. ಓಕೆ, ಹದಿನಾಲ್ಕನೇ ವಚನ ಹೇಳ್ತದೆ, ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ದೇವರು ನಮ್ಮನ್ನು ಅಂಧಕಾರದ ಈ ಸಿಸ್ಟಮ್ನಿಂದ, ಆಡಳಿತದಿಂದ, ವಶದಿಂದ, ದುರಾತ್ಮಗಳ ಆಡಳಿತದಿಂದ, ವಶದಿಂದ ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಬಿಡುಗಡೆ ಮಾಡಿ ದೇವರನ ರಾಜ್ಯದ ಒಳಗೆ ಸೇರಿಸ್ತಾನೆ. ಆ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಆ ರಾಜ್ಯ ಬೇರೆ ಯಾರಲ್ಲ, is the Holy Spirit, ಪವಿತ್ರಾತ್ಮ. ಅದೇ ರೀತಿ ದೇವರ ರಾಜ್ಯ ಕೇವಲ ಮಾತಿನಲ್ಲಿಲ್ಲ. ಓಕೆ, ಕೇವಲ ಅದು ಎಂಪ್ಟಿ ವರ್ಡ್ಗಳಲ್ಲ, ಅದು ಕೇವಲ ಡ್ರೈ ವರ್ಡ್ಗಳಲ್ಲ, ಅಥವಾ ಕೇವಲ ಸ್ಕ್ರಿಪ್ಚರ್ ಬಾಹಟ ಮಾತಾಡುವಂಥದ್ದಲ್ಲ. You are speaking from your spirit. ನಿಮ್ಮ ಆತ್ಮ ಕರ್ತನ ಆತ್ಮದೊಂದಿಗೆ ಒಂದು ಆತ್ಮವಾಗಿದೆ. ನೀವೇನು ಮಾತಾಡುತ್ತೀರಿ ಅದು ರಿಲೀಸ್ ಆಗ್ತದೆ. ನೀವೇನು ಮಾತಾಡುತ್ತೀರಿ ಅದರ ಅದರ ಹಿಂದೆ ಶಕ್ತಿ ಇದೆ, ಅದರ ಹಿಂದೆ ಬಲ ಇದೆ. ನೀವೇನು ಮಾತಾಡುತ್ತೀರಿ, ನೀವು ದೇವರ ರಾಜ್ಯವನ್ನು ಪ್ರಮೋಟ್ ಮಾಡುತ್ತೀರಿ. ಓಕೆ, ನೀವೇನು ಮಾತಾಡುತ್ತೀರಿ ಆತ್ಮದ ಒಳಗಿಂದ ದೇವರ ವಾಕ್ಯ ಅನುಸಾರ. ದೇವರ ವಾಕ್ಯ ನಮಗೆ ಯಾಕೆ ಕೊಟ್ಟಿದೆ ಅಂತ ಹೇಳಿದರೆ, ನಮ್ಮ ನಾಲಿಗೆಯನ್ನು ದೇವರ ಚಿತ್ತಾನುಸಾರವಾಗಿ ನಾವು ಮಾತಾಡೋದಕ್ಕೋಸ್ಕರ. ನಾವೇನೇನು ಮಾತಾಡಲಿಕ್ಕೆ ಆಗುವುದಿಲ್ಲ. ದೇವರ ವಾಕ್ಯ ದೇವರ ರಾಜ್ಯದ ಮಾತುಗಳು, ದೇವರ ರಾಜ್ಯದ ಗುಟ್ಟುಗಳು, ದೇವರ ರಾಜ್ಯದ ಮರ್ಮಗಳು ದೇವರ ವಾಕ್ಯ ಆಗಿದೆ. ಓಕೆ, ಒಂದಿನ ಯೇಸು ಸ್ವಾಮಿ ಆತನು ದೆವ್ವಗಳನ್ನು ಬಿಡಿಸ್ತಿರುವಾಗ ದೆವ್ವಗಳನ್ನು ಹೊರಗೆ ಹಾಕುದಂತ ಹೇಳಿದರೆ ದುರಾತ್ಮನ ಆಡಳಿತವನ್ನು ನಾವು ಸ್ಟಾಪ್ ಮಾಡುವಂಥದ್ದು, ದುರಾತ್ಮನ ದೊರೆತನವನ್ನು ನಾವು ಸ್ಟಾಪ್ ಮಾಡುವಂಥದ್ದು. ಯಾಕಂದರೆ ಆ ದೊರೆತನದಿಂದ ನಾವು ಹೊರಗೆ ಬಂದಿದ್ದೇವೆ. ಈಗ ನಾವು ಯಾವ ರಾಜ್ಯದಲ್ಲಿ ಹುಟ್ಟಿದ್ದೇವೆ ಆ ರಾಜ್ಯವನ್ನು ಪ್ರಮೋಟ್ ಮಾಡುವವರಾಗಿದ್ದೇವೆ, ಆ ರಾಜ್ಯವನ್ನು ನಾವು ಬಿಡುಗಡೆ ಮಾಡುವವರಾಗಿದ್ದೇವೆ. ಆ ರಾಜ್ಯ ಬಿಡುಗಡೆ ಆಗುವಂಥದ್ದು ಥ್ರೂ the word.
ನಿಮ್ಮ ಮಾತುಗಳ ಮೂಲಕ. ಅದಕ್ಕೋಸ್ಕರ ಬೈಬಲ್ ಒಂದು ವಚನ ಹೇಳ್ತದೆ, ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ, Act of Apostle nineteen chapter twenty verse. ಈ ರೀತಿಯಾಗಿ ಕರ್ತನ ವಾಕ್ಯವು ಬಹಳವಾಗಿ ಹೆಚ್ಚುತ್ತಾ ಪ್ರಬಲವಾಯಿತು. The word of God grew mightily and prevail ಅಂತ ಹೇಳ್ತದೆ. ಕರ್ತನ ವಾಕ್ಯವು ಹೆಚ್ಚುತ್ತಾ ಎಫೆಸ ಪಟ್ಟಣದಲ್ಲಿ ಪ್ರಬಲವಾಯಿತು. ನಾವು ನೋಡ್ತೇವೆ, ನೋವನ ಕಾಲದಲ್ಲಿ ಪ್ರಳಯ ಬಂತು, ನಲವತ್ತು ದಿನ ಹಗಲಿರುಳು ಆಕಾಶವು ತೆರೆದು ನೀರು ಬಂತು. ಬೈಬಲ್ ನೀರು ಪ್ರಬಲವಾಯಿತು. ವಚನ ನೋಡ್ತೇವೆ. ಬೇಕಾದರೆ ನಾವು ಓದಿದರೆ ನಮಗೆ ಸಿಗ್ತದೆ ಆದಿಕಾಂಡದಲ್ಲಿ ಏಳನೇದ್ದೇ ಹತ್ತನೇ ವಚನ. ಆದಿಕಾಂಡ, ಆ ಏಳು ದಿವಸಗಳಾದ ಜಲಪ್ರಳಯವು ಭೂಮಿಯ ಮೇಲೆ ಬಂತು. ನೋವನ ಜೀವಮಾನದ ಆರುನೂರನೇ ವರ್ಷದ ಎರಡನೇ ತಿಂಗಳ ಹದಿನೇಳನೇ ದಿನದಲ್ಲಿ ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಒಡೆದವು, ಆಕಾಶದ ತೂಬುಗಳು ತೆರೆದವು. ನಲವತ್ತು ದಿನವು ಹಗಲು ಇರುಳು ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಆ ದಿನದಲ್ಲಿ ನೋಹನು, ಶೇಮ್, ಹಾಮ್, ಯೆಫೆತರೆಂಬ ಅವನ ಮಕ್ಕಳು, ಅವನ ಹೆಂಡತಿ, ಮೂರು ಮಂದಿ ಸೊಸೆಯರು ನಾವೆಯಲ್ಲಿ ಸೇರಿದರು. ಎಲ್ಲ ಪ್ರಾಣಿಗಳಲ್ಲಿ, ಅಂದರೆ ಸಕಲ ವಿಧವಾದ ಮೃಗ, ಪಶು, ಕ್ರಿಮಿ ಕೀಟಗಳಲ್ಲಿಯೂ ಪಕ್ಷಿ ಮೊದಲಾದ ರೆಕ್ಕೆ ಇರುವ ಎಲ್ಲ ಜೀವಿಗಳಲ್ಲಿಯೂ ಎರಡೆರಡು ತಮ್ಮ ತಮ್ಮ ಜಾತಿಯನುಸಾರವಾಗಿ ನೋಹನ ಬಳಿಗೆ ಬಂದು ನಾವೆಯಲ್ಲಿ ಸೇರಿದವು. ದೇವರು ನೋಹನಿಗೆ ಅಪ್ಪಣೆ ಕೊಟ್ಟಂತೆ ಎಲ್ಲ ಪ್ರಾಣಿಗಳಲ್ಲಿ ಒಂದು ಗಂಡು ಒಂದು ಹೆಣ್ಣು ಈ ಮೇರೆಗೆ ಸೇರಿದವು. ಯೆಹೋವನು ನೋಹನನ್ನು ಒಳಗಿಟ್ಟು ಮುಚ್ಚಿದನು. ಜಲಪ್ರಳಯವು ನಲವತ್ತು ದಿನ ಭೂಮಿಯ ಮೇಲೆ ಇದ್ದು ನೀರು ಹೆಚ್ಚುತ್ತಾ ನಾವೆಯನ್ನು ಎತ್ತಲು ಅದು ನೀರಿನ ಮೇಲೆ ತೇಲಾಡಿತು. ನೀರು ಪ್ರಬಲವಾಗಿ, the very important the word ಹದಿನೆಂಟು, ಏಳನೇ ಹದಿನೆಂಟನೇ ವಚನ ಇದೆ, ನೀರು ಪ್ರಬಲವಾಗಿ ಬಲು ಹೆಚ್ಚಲು ನಾವೆಯು ಅದರ ಮೇಲೆ ಚಲಿಸಿತು. ಹತ್ತೊಂಬತ್ತನೇ ವಚನ ನಾನು ಪುನಃ ಓದ್ತೇನೆ. ನೀರು ಭೂಮಿಯ ಮೇಲೆ ಅತ್ಯಧಿಕವಾಗಿ ಪ್ರಬಲವಾದ್ದರಿಂದ ಆಕಾಶ ಮಂಡಲದ ಕೆಳಗಿರುವ ಎಲ್ಲ ದೊಡ್ಡ ಬೆಟ್ಟಗಳು ಮುಚ್ಚಿ ಹೋದವು. ಇಲ್ಲಿ ಬೈಬಲ್ ಹೇಳ್ತದೆ, ಎಫೆಸ ಪಟ್ಟಣದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು. ಸಮುದ್ರದಲ್ಲಿ ನೀರು ಹೇಗೋ ಅದೇ ರೀತಿಯಲ್ಲಿ ಭೂಮಿಯ ಮೇಲೆ ಆತನ ಮಹಿಮೆಯ ಜ್ಞಾನವು ತುಂಬಲ್ಪಡುವುದು. ಪ್ರಿಯರೇ, the knowledge, ದೇವರ ರಾಜ್ಯ ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯ ಶಕ್ತಿಯಲ್ಲಿದೆ. ಯಾವಾಗ ನೀವು ನಂಬಿಕೆಯಲ್ಲಿ ದೇವರ ಮಾತುಗಳನ್ನು ಮಾತಾಡುತ್ತೀರಿ, you releasing the life of God, ದೇವರ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೀರಿ. ದ ಮಾತುಗಳು ಎಲ್ಲಿ ಹೋಗ್ತವೆ ಅಲ್ಲಿ ಸುಳ್ಳುಗಳು ಕೆಳಗೆ ಬೀಳ್ತವೆ. ಎಲ್ಲ ಪ್ರೈಡಿನ ಬೆಟ್ಟಗಳು, ಎಲ್ಲ ರೀತಿಯ ಗರ್ವದ ಅಹಂಕಾರದ ಬೆಟ್ಟಗಳು, ಭಯದ ಬೆಟ್ಟಗಳು, ಅವುಗಳ ಮೇಲೆ ದೇವರ ವಾಕ್ಯವು ಪ್ರಬಲವಾಗುತ್ತದೆ. ಹೇಗೆ ಜಲಪ್ರಳಯವು ಹೆಚ್ಚುತ್ತಾ ಹೋಗಿ ಎಲ್ಲ ಬೆಟ್ಟಗಳು ಶಿಖರಗಳು ಮುಳುಗಿ ನೀರು ಪ್ರಬಲವಾಯಿತು ಅಂತ ವಾಕ್ಯ ಹೇಳ್ತದೆ. ಇವುಗಳನ್ನು ಮುಚ್ಚಿದವು.
ನಮ್ಮ ಜೀವಿತದಲ್ಲಿದ್ದ ಎಲ್ಲ ರೀತಿಯ ದುಷ್ಟನ ಬೆಟ್ಟಗಳು, ರೋಗದ ಬೆಟ್ಟಗಳು, ಪ್ರೈಡಿನ ಬೆಟ್ಟಗಳು, ಕೊರತೆಯ ಬೆಟ್ಟಗಳು ಅದು ಅಳಿದು ಹೋಗಿ ಅವುಗಳ ಮೇಲೆ ಸಮೃದ್ಧಿಯು ಪ್ರಬಲವಾಗುತ್ತದೆ, ಆರೋಗ್ಯವು ಪ್ರಬಲವಾಗುತ್ತದೆ, ಸಮಾಧಾನವು ಪ್ರಬಲವಾಗುತ್ತದೆ, ಪ್ರೀತಿಯು ಪ್ರಬಲವಾಗುತ್ತದೆ, ಕ್ಷಮಾಪಣೆಯು ಪ್ರಬಲವಾಗುತ್ತದೆ. ಪ್ರಿಯರೇ, ದೇವರ ವಾಕ್ಯ ಎಲ್ಲಿ ಸಾರಲ್ಪಡುತ್ತದೆ ಅಲ್ಲಿ ದೇವರ ರಾಜ್ಯ ಮ್ಯಾನಿಫೆಸ್ಟ್ ಆಗುತ್ತದೆ. ಒಂದಿನ ಯೇಸು ಸ್ವಾಮಿ ದೆವ್ವಗಳನ್ನು ಬಿಡಿಸ್ತಿರುವಾಗ ಯಹೂದ್ಯರು ಹೇಳಿದರು, ಈತನು ದೆವ್ವಗಳ ಸಹಾಯದಿಂದ ದೆವ್ವಗಳನ್ನು ಬಿಡಿಸ್ತಾ ಇದ್ದಾನೆ. ಓಕೆ, ಈತನು ಬೆಲ್ಜೆಬುಲ್ನ ಸಹಾಯದಿಂದ ದೆವ್ವಗಳನ್ನು ಬಿಡಿಸ್ತಾ ಇದ್ದಾನೆ. ಯೇಸು ಸ್ವಾಮಿ ಹೇಳಿದ, ಯಾರಾದರೂ ಮನುಷ್ಯ ಕುಮಾರನಿಗೆ ವಿರುದ್ಧವಾಗಿ ಮಾತಾಡಿದರೆ ಆತನಿಗೆ ಕ್ಷಮಾಪಣೆ ಇದೆ. ಓಕೆ, ಪವಿತ್ರಾತ್ಮನಿಗೆ ವಿರುದ್ಧವಾಗಿ ಪಾಪ ಮಾಡಿದವನಿಗೆ ಈ ಲೋಕದಲ್ಲಿ ಪರದಲ್ಲಿ ಕ್ಷಮಾಪಣೆ ಇಲ್ಲ. ಓಕೆ, ನಾನು ದೇವರ ಆತ್ಮನ ಬಲದಿಂದ, ನಾನು ದೇವರ ಆತ್ಮನ ಶಕ್ತಿಯಿಂದ ದೆವ್ವಗಳನ್ನು ಹೊರಗೆ ಹಾಕು. ಸಿ, ಇಲ್ಲಿ ನಾನು ಆ ವಚನವನ್ನು ನಾನು ಓದಲಿಕ್ಕೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾನು ಓದ್ತೇನೆ. ಹನ್ನೆರಡು ಇಪ್ಪತ್ತಾರರಿಂದ ಇಪ್ಪತ್ತ ಎಂಟರಲ್ಲಿ ನಾನು ಓದ್ತೇನೆ. Twenty eight. ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸಿದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ. ನಾನು ದೇವರ ಆತ್ಮನ ಬಲದಿಂದ ದೆವ್ವಗಳನ್ನು ಹೊರಗೆ ಹಾಕುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ. Praise God. ನಿಮ್ಮ ಹತ್ತಿರಕ್ಕೆ ಬಂತು. ದೆವ್ವಗಳು ಅವುಗಳು ಅಂಧಕಾರದ ದೊರೆತನ. ಒಬ್ಬ ವ್ಯಕ್ತಿ ಯಾವಾಗ ದೇವರಾತ್ಮನ ಬಲದಿಂದ ವಾಕ್ಯವನ್ನು ಮಾತಾಡುತ್ತಾನೆ, ಅಲ್ಲಿ ದೇವರ ರಾಜ್ಯವು ಮ್ಯಾನಿಫೆಸ್ಟ್ ಆಗ್ತದೆ, ಹೀಲಿಂಗ್ಗಳು ಮ್ಯಾನಿಫೆಸ್ಟ್ ಆಗ್ತದೆ, ಆರೋಗ್ಯವು ಪ್ರಬಲವಾಗುತ್ತದೆ. ಅದಕ್ಕೋಸ್ಕರ ಬೈಬಲ್ ಎಫೆಸ ಪಟ್ಟಣದಲ್ಲಿ ದೇವರ ವಾಕ್ಯ ಪ್ರಬಲವಾಯಿತು ಅಂತ ಹೇಳಿದರೆ ದೇವರ ರಾಜ್ಯವು ಪ್ರಬಲವಾಯಿತು. ಹೇಗೆ ನೋವನ ಕಾಲದಲ್ಲಿ ಜಲಪ್ರಳಯ ಬಂದಾಗ ಎಲ್ಲ ಬೆಟ್ಟ ಗುಡ್ಡಗಳು ಆ ನೀರಿನಿಂದ ಮುಳುಗಿ ನೀರು ಪ್ರಬಲವಾಯಿತು ಅಂತ ಬೈಬಲ್ ಹೇಳುತ್ತದೆ. ನಿಮ್ಮ ಕುಟುಂಬದಲ್ಲಿದ್ದ ಎಲ್ಲ ರೀತಿಯ ಕೊರತೆಯ ಬೆಟ್ಟಗಳು, ಅಸಮಾಧಾನದ ಬೆಟ್ಟಗಳು, ಡಿವಿಷನ್ನ ಬೆಟ್ಟಗಳು, ಎಲ್ಲಿ ದೇವರ ವಾಕ್ಯ ಪ್ರೀಚ್ ಆಗುತ್ತದೆ, ಎಲ್ಲ ದೇವರ ವಾಕ್ಯ ಸಾರಲ್ಪಡುತ್ತದೆ, ಎಲ್ಲಿ ದೇವರ ವಾಕ್ಯ ಪ್ರೊಕ್ಲೇಮ್ ಮಾಡಲ್ಪಡುತ್ತದೆ, ಅಲ್ಲಿ ದೇವರ ವಾಕ್ಯವು ಪ್ರಬಲವಾಗ್ತದೆ, ದೇವರ ರಾಜ್ಯವು ಪ್ರಬಲವಾಗುತ್ತದೆ. Praise God. ಅಪೊಸ್ತಲ ಪೌಲ ಹೇಳುತ್ತಾನೆ, First Corinthian two chapter, First Corinthian two ಚಾಪ್ಟರಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. ನಾನು ಓದ್ತೇನೆ. ಸಹೋದರರೇ, ನಾನಂತೂ ದೇವರು ಹೇಳಿಕೊಟ್ಟ ಮಾತನ್ನು ತಿಳಿಸುವನಾಗಿ ನಿಮ್ಮ ಬಳಿಗೆ ಬಂದಾಗ ವಾಕ್ಚಾತುರ್ಯದಿಂದಾಗಲಿ ಜ್ಞಾನ ಭಂಡಾರದಿಂದಾಗಲಿ ಬರಲಿಲ್ಲ, ಕೇವಲ ಮಾತುಗಳಿಂದ ಬರಲಿಲ್ಲ. ವಾಕ್ಚಾತುರ್ಯ ಅಥವಾ ಜ್ಞಾನ ಭಂಡಾರ, ಥ್ರೂ the sense knowledge ಬರಲಿಲ್ಲ. ನಾನು ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನ ಹೊರತು ಬೇರೆ ಯಾವುದನ್ನು ತಿಳಿಯದವನಾಗಿ ನಿಮ್ಮಲ್ಲಿ ಇರುವೆನೆಂದು ತೀರ್ಮಾನಿಸಿಕೊಂಡೆನು. ಇದಲ್ಲದೆ ನಾನು ನಿಮ್ಮಲ್ಲಿಗೆ ಬಂದಾಗ ನಿಮ್ಮ ಬಳಿಯಲ್ಲಿ ಬಲಹೀನನು, ಭಯಪಡುವನು, ಬಹು ನಡುಗುವನಾಗಿದ್ದೆನು.
ನಾಲ್ಕನೇ ವಚನ ಹೇಳ್ತದೆ, ನಿಮ್ಮ ನಂಬಿಕೆಯು ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳದೆ ದೇವರ ಶಕ್ತಿಯನ್ನು ಆಧಾರ ಮಾಡಿಕೊಂಡಿರಬೇಕೆಂದು ನನ್ನ ಬೋಧನೆಯಲ್ಲಿಯೂ ಪ್ರಸಂಗದಲ್ಲಿಯೂ ಮನವೊಲಿಸುವ ಜ್ಞಾನವಾಕ್ಯಗಳನ್ನು ನಾನು ಪ್ರಯೋಗಿಸದೆ ದೇವರಾತ್ಮನ ಬಲವನ್ನು ತೋರ್ಪಡಿಸುವ ವಾಕ್ಯಗಳನ್ನು ಪ್ರಯೋಗಿಸ್ತೇನೆ. ದೇವರಾತ್ಮನ ಬಲವನ್ನು ತೋರಿಸುವಂಥ ವಾಕ್ಯಗಳನ್ನೇ ನಾನು ಪ್ರಯೋಗಿಸ್ತೇನೆ. ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. ಯಾರು ಆ ಶಕ್ತಿ? ಆ ಶಕ್ತಿ ಬೇರೆ ಯಾರಲ್ಲ, He's the Holy Spirit. ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನಾಗಿದ್ದಾನೆ. ಆದ್ದರಿಂದ ಆ ಸುಳ್ಳು ಮಾತುಗಳನ್ನು, ಆ ಸುಳ್ಳು ಪ್ರವಾದಿಗಳನ್ನು ನೀವು ಜಯಿಸಿದವರಾಗಿ. ಸುಳ್ಳು ಪ್ರವಾದಿಗಳೆಂದರೆ ಅಂಧಕಾರದ ಲೋಕದಿಂದ ಪ್ರೇರಿತರಾಗಿ ಅವರ ಅಟರೆನ್ಸ್ ಹೊಂದಿ, ಸುಳ್ಳು ಅಟರೆನ್ಸ್, ಸುಳ್ಳು ಮಾತುಗಳನ್ನು, ಸುಳ್ಳು ಆಲೋಚನೆ ಹೊಂದಿ ಮಾತಾಡುವವರು. ಅವರ ಮಾತುಗಳಿಂದ ಅವರು ನರಕವನ್ನು ಬಿಡುಗಡೆ ಮಾಡ್ತಾರೆ. ನೀವು ದೇವರ ರಾಜ್ಯದಲ್ಲಿ ಹುಟ್ಟಿ ದೇವರ ರಾಜ್ಯವನ್ನು ನೀವು ಬಿಡುಗಡೆ ಮಾಡುತ್ತೀರಿ, ದೇವರ ಜೀವವನ್ನು ಬಿಡುಗಡೆ ಮಾಡುತ್ತೀರಿ, ಕಿಂಗ್ಡಮನ್ನು ಬಿಡುಗಡೆ ಮಾಡುತ್ತೀರಿ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಎಫೆಸಿಯ ಪಟ್ಟಣದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು. ಇಲ್ಲಿ ಅಪೊಸ್ತಲ ಪೌಲನು ಮಾತಾಡುತ್ತಾನೆ ಥೆಸಲೋನಿಕ ಎರಡನೇ ಥೆಸಲೋನಿಕ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ, ಕಡೆ ಮಾತೇನೆಂದರೆ ಸಹೋದರರೇ, ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ, ಕರ್ತನ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲಿಯೂ ಬೇಗನೆ ಹಬ್ಬಿ ಪ್ರಖ್ಯಾತಿ ಹೊಂದುವ ಹಾಗೆಯೂ. Praise God. ಇಲ್ಲಿ ಅಪೊಸ್ತಲ ಪೌಲ್ ರಿಕ್ವೆಸ್ಟ್ ಮಾಡ್ತಾನೆ, ನನ್ನ ನಮಗೋಸ್ಕರ ಕೂಡ ಪ್ರಾರ್ಥನೆ ಮಾಡಿ. ಯಾಕೆ ಪ್ರಾರ್ಥನೆ ಮಾಡಿ? ಕಡೆ ಮಾತನೆ ಸಹೋದರರೇ, ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ, ಕರ್ತನ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲಿಯೂ ಬೇಗನೆ ಹಬ್ಬಿ ಪ್ರಖ್ಯಾತಿ ಹೊಂದುವ ಹಾಗೆ, ಕರ್ತನ ವಾಕ್ಯವು ಪ್ರಬಲವಾಗುವ ಹಾಗೆ, ಕರ್ತನ ವಾಕ್ಯವು ಪ್ರಖ್ಯಾತಿ ಆಗುವ ಹಾಗೆ ಪ್ರಾರ್ಥಿಸಿ. ಕರ್ತನ ವಾಕ್ಯವು ಪ್ರಖ್ಯಾತಿ ಹೊಂದು ಅಂದರೆ ದೇವರ ರಾಜ್ಯ ಪ್ರಖ್ಯಾತಿ ಹೊಂದುವುದು, ದೇವರ ರಾಜ್ಯವು ಪ್ರಬಲವಾಗುವುದು, ದೇವರ ಜ್ಞಾನವು ಪ್ರಬಲವಾಗುವಂಥದ್ದು. ಯಾಕೆ ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ ನಮಗೋಸ್ಕರ ಪ್ರಾರ್ಥಿಸಿರಿ? ಯಾಕೆ ಪ್ರಾರ್ಥನೆ ಮಾಡಬೇಕು? ಪ್ರಾರ್ಥನೆ ಮಾಡಬೇಕಂತ ಹೇಳಿದರೆ ಅಪೊಸ್ತಲ ಪೌಲ್ ಇಲ್ಲಿ ಯಾಕೆ ಪ್ರಾರ್ಥನೆ ಅಂತ ಎಫೆಸಿಯ ಸಭೆಗೆ ಆತನು ಹೇಳುತ್ತಾನೆ ಮತ್ತು ಕೊಲೇಷನ್ಸ್ ಅಲ್ಲಿ ಹೇಳುತ್ತಾನೆ. ನಾವು ಓದಿದರೆ ನಮಗೆ ಸಿಗ್ತದೆ. ಫಸ್ಟ್ ನಾನು ಎಫೆಸಿಯ ಆರನೇ ಅಧ್ಯಾಯ ಹದಿನೆಂಟನೇ ವಚನದಿಂದ ನಾನು ಓದಲಿಕ್ಕೆ ಇಷ್ಟಪಡುತ್ತೇನೆ. ಹತ್ತೊಂಬತ್ತನೇ ವಚನ, nineteen six chapter nineteen verse. ನನಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ, ನಾನು ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು, the right word in the right season, ಸರಿಯಾದ ಮಾತು, ಸರಿಯಾದ ಅಟರೆನ್ಸ್, ಓಕೆ, ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿ. ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿ. ಒಬ್ಬ ದೇವ ಸೇವಕನು ತನ್ನಷ್ಟಕ್ಕೆ ಅಥವಾ ವಿಶ್ವಾಸಿ ತನ್ನಷ್ಟಕ್ಕೆ ತಾವು ಏನು ಮಾತಾಡಲಿಕ್ಕೆ ಆಗುವುದಿಲ್ಲ.
ಓಕೆ, ದೇವರಿಂದ ಬಂದ ಮಾತು ಅದು ರೇಮಾ ವರ್ಡ್ ಆಗಿದೆ. ದೇವರಿಂದ ಬಂದ ಮಾತು ಅದು ದೇವರ ರಾಜ್ಯವನ್ನು ಮ್ಯಾನಿಫೆಸ್ಟ್ ಮಾಡ್ತದೆ. ದೇವರಿಂದ ಬಂದ ಮಾತು ಅದು ಪ್ರಖ್ಯಾತಿ ಹೊಂದಿ ಎಲ್ಲ ರೋಗಗಳನ್ನು, ದುಷ್ಟನ ಸಂಗತಿಗಳನ್ನು ಲಯ ಮಾಡುತ್ತದೆ. ರೋಗ ಎಂಬುವಂಥದ್ದು ದುಷ್ಟನ ದೊರೆತನ, ಕೊರತೆ ಎಂಬುವಂಥದ್ದು ದುಷ್ಟನ ದೊರೆತನ, ಬಡತನ ಎಂಬುವಂಥದ್ದು ದುಷ್ಟನ ರಾಜ್ಯ ಆಡಳಿತ. ಯಾವಾಗ ಸಮೃದ್ಧಿ ಒಬ್ಬ ಮಾತಾಡುತ್ತಾನೆ, ಆರೋಗ್ಯವನ್ನು ಮಾತಾಡುತ್ತಾನೆ, ಅಲ್ಲಿ ದೇವರ ರಾಜ್ಯ ಮ್ಯಾನಿಫೆಸ್ಟ್ ಆಗ್ತದೆ, ಆರೋಗ್ಯ ಉಂಟಾಗ್ತದೆ, ರೋಗ ಬಿದ್ದು ಹೋಗುತ್ತದೆ, ಪ್ರೈಡ್ ಬಿದ್ದು ಹೋಗ್ತದೆ, ಸಮಾಧಾನ ಉಂಟಾಗ್ತದೆ, ಗರ್ವ ಬಿದ್ದು ಹೋಗ್ತದೆ, ಅಲ್ಲಿ ಸಮಾಧಾನ ನೆಲೆಗೊಳ್ಳುತ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿ ಆಧಾರಗೊಂಡಿದೆ. The kingdom of God is in power. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಾನು ಮನವೊಲಿಸುವ ಜ್ಞಾನವಾಕ್ಯಗಳನ್ನು ಪ್ರಯೋಗಿಸ್ತದೆ, ದೇವರ ಶಕ್ತಿಯನ್ನು ನಾನು ಪ್ರಯೋಗಿಸ್ತೇನೆ. ಅಪೊಸ್ತಲ ಪೌಲ ಹೇಳ್ತಾನೆ. ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡಿದರೆ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರ ಹೋರಾಡುತ್ತೇವೆ, ಪ್ರಯಾಸ ಪಡುತ್ತೇವೆ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನನ್ನಲ್ಲಿ ಕಾರ್ಯ ಸಾಧಿಸುವ, ನನ್ನಲ್ಲಿ ಇರುವಂಥ ಜೀವಂತವಾದ ಶಕ್ತಿ, ನನ್ನಲ್ಲಿ ಕಾರ್ಯ ಮಾಡುವಂಥ ಆತನ ದೇವರ ಬಲ. ದೇವರ ಬಲ ಯಾವುದಲ್ಲ, ದೇವರ ಬಲ ಪವಿತ್ರಾತ್ಮನಾಗಿದ್ದಾನೆ. ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ. ಎಫೆಸಿಯನ್ ತ್ರೀ ಚಾಪ್ಟರ್ ಟ್ವೆಂಟಿ ವರ್ಸಲ್ಲಿ ಹೇಳ್ತದೆ, ಟ್ವೆಂಟಿ ಟ್ವೆಂಟಿ ಒನ್ ಬೇಕಾದರೆ ನಾವು ಓದುವ ಇಪ್ಪತ್ತನೇ ವಚನ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್. ನಮ್ಮಲ್ಲಿ ಕಾರ್ಯ ಮಾಡುವಂಥ ಆತನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಮಾಡುವ ಶಕ್ತನಾದ ದೇವರು. ಯಾಕೆ ನಿಮ್ಮ ಒಳಗೆ ದೇವ ಪ್ರಿಯರೇ ಆ ಶಕ್ತಿ ಇದೆ, ಆತನು ಪವಿತ್ರ ಆತ್ಮ. ಆ ಪವಿತ್ರ ಆತ್ಮನು ಬೇರೆ ಯಾರಲ್ಲ, ಆತನೇ ದೇವರ ರಾಜ್ಯ. ಯೇಸು ಹೇಳಿದ, ನಾನು ಪವಿತ್ರಾತ್ಮನ ಬಲದಿಂದ ದೆವ್ವಗಳನ್ನು ಹೊರದೂಡುವುದಾದರೆ, ಹೊರಗೆ ಹಾಕುವುದಾದರೆ ದೇವರ ರಾಜ್ಯವು ನಿಮ್ಮಲ್ಲಿ ಬಂತು. ದೆವ್ವಗಳ ಅಧಿಕಾರ ಸ್ಟಾಪ್ ಆಗ್ತದೆ, ದೇವರ ರಾಜ್ಯ ಆಡಳಿತ ಅಲ್ಲಿ ಪ್ರಾರಂಭವಾಗ್ತದೆ. ಪ್ರಿಯರೇ, ಆ ರಾಜ್ಯದಲ್ಲಿ ನೀವು ಅರಸರಾಗಿ ಹುಟ್ಟಿದ್ದೀರಿ. ಅರಸನ ಮಾತು ಎಲ್ಲಿದೆಯೋ ಅಲ್ಲಿ ಅಧಿಕಾರವಿದೆ. Kings dominion. King ಅರಸನು ಮೂಕನಾದರೆ, ಒಂದು ಬೈಬಲ್ ಹೇಳ್ತದೆ, ಎಲೇ ದೇಶವೇ ನಿನ್ನ ಅರಸನು ಮೂಕನಾದರೆ ಆ ದೇಶದ ಗತಿ ದುರ್ಗತಿ ಅಂತ.
ಇವತ್ತು ನೀವು ಯಾವ ರಾಜ್ಯದಲ್ಲಿ ಹುಟ್ಟಿದ್ದೀರಿ, ಆ ರಾಜ್ಯದಲ್ಲಿ ಹೇಗೆ ಮಾತಾಡಬೇಕಂತ ನೀವು ಮೆಚೂರ್ ಆಗಿ. You must speak God's word. ನಿಮ್ಮ ಮಾತು ಅದು ಪ್ರಬಲವಾಗುತ್ತದೆ. ನಿಮ್ಮ ಮಾತುಗಳಲ್ಲಿ ಶಕ್ತಿ ಇದೆ. ಜೀವ ಮತ್ತು ಮರಣ ನಾಲಗೆಯಲ್ಲಿ ಶಕ್ತಿಯಲ್ಲಿದೆ. Death and life are in the power of your tongue, power of your mouth. ನಿಮ್ಮ ಮಾತುಗಳಲ್ಲಿದೆ. ಅದರಿಂದ ಪ್ರಿಯರೇ, ದೇವರ ಮಾತುಗಳನ್ನು ಮಾತಾಡಿ. ನಿಮ್ಮ ಮನೆಯಲ್ಲಿ ಸಮಾಧಾನವನ್ನು ಘೋಷಣೆ ಮಾಡಿರಿ. ಬೆಳಿಗ್ಗೆ ಏಳ್ರಿ, ಹೇಳ್ರಿ, ನಾನು ದೇವರಿಂದ ಹುಟ್ಟಿದವನು, ನಾನು ದೇವರ ರಾಜ್ಯದಲ್ಲಿ ಹುಟ್ಟಿದವನು, ನನ್ನಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ನಾನು ಕೆಲಸಕ್ಕೆ ಹೋಗುವಾಗ ಬರುವಾಗ ನನಗೆ ಶುಭ ಉಂಟಾಗ್ತದೆ. That means you are manifesting the kingdom of God. ನೀನು ದೇವರ ರಾಜ್ಯವನ್ನು ಪ್ರಕಟಿಸ್ತಿ. ಓಕೆ, ಆ ರಾಜ್ಯದಲ್ಲಿ ಕಾಣದ ಲೋಕದಲ್ಲಿ ದೇವದೂತರಿದ್ದಾರೆ. ಅವರು ನಿನ್ನ ಮಾತುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ನಿನ್ನ ಮಾತನ್ನು ಕ್ಯಾರಿ ಮಾಡುತ್ತಾರೆ. ಓಕೆ, ನೀವು ಏನು ಮಾತಾಡುತ್ತೀರಿ ಅಲ್ಲಿ ದುಷ್ಟನ ರಾಜ್ಯವು ನಿಂತು ಹೋಗುತ್ತದೆ. ಅದಕ್ಕೋಸ್ಕರ ನೀವು ಮಾತಾಡುವ ಮಾತುಗಳು ಕೇವಲ ಮಾತುಗಳಲ್ಲ, ಅದರಲ್ಲಿ ಶಕ್ತಿ ಇದೆ. ದೇವರ ರಾಜ್ಯವು ಶಕ್ತಿಯಲ್ಲಿದೆ. ದೇವರ ರಾಜ್ಯವು ತಿನ್ನುವುದು ಕುಡಿಯುವುದು ಮಾತ್ರ ಅಲ್ಲ, ನೀತಿ, ಸಂತೋಷ ಮತ್ತು ಸಮಾಧಾನವೇ ದೇವರ ರಾಜ್ಯ. ಹದಿನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ. ಪ್ರೇರೆ, ಒಂದು ವೇಳೆ ನೀವು ಆ ರಾಜ್ಯದಲ್ಲಿ ಹುಟ್ಟದಿದ್ದರೆ this right time. ಆ ರಾಜ್ಯದಲ್ಲಿ ನೀವು ಪ್ರವೇಶಿಸೋದಕ್ಕೆ ಒಂದೇ ಒಂದು ಮಾರ್ಗ, ಒಂದೇ ಒಂದು ಸತ್ಯ, ಒಂದೇ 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 ಒಂದು ಜೀವ, ಆತನು ಯೇಸು ಕ್ರಿಸ್ತ. ಯೇಸು ಕ್ರಿಸ್ತ ನಿನ್ನ ಪಾಪಗಳಿಗೋಸ್ಕರ ಕ್ರೂಜೆಯಲ್ಲಿ ಸತ್ತನು, ಹೂಣಲ್ಪಟ್ಟನು, ಮೂರನೇ ದಿನ ಪುನರುತ್ಥಾನಾದನು. ಒಂದು ವೇಳೆ ನೀವು ನಂಬುವುದಾದರೆ ನಿಮ್ಮ ಪಾಪಗಳು ಪರಿಹಾರವಾಗಿ ನೀವು ಆ ರಾಜ್ಯದಲ್ಲಿ ಹುಟ್ಟುತ್ತೀರಿ ಮತ್ತು ರಾಜ್ಯದಲ್ಲಿ ಕಾರ್ಯಪ್ರವೃತ್ತರಾಗುತ್ತೀರಿ. Thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. ಅಂಧಕಾರದ ದೊರೆತನದಿಂದ ತಂದೆ ನಮ್ಮನ್ನು ಬಿಡುಗಡೆ ಮಾಡಿ ನಿನ್ನ ಕುಮಾರನ ರಾಜ್ಯದ ಒಳಗೆ ನಮ್ಮನ್ನು ಸೇರಿಸ್ತಿ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free by the power of the Holy Spirit of God. In Jesus name, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ್ನೆಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು.
ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನಲ್ಲಿ Pastor Roshan Lobo Word of Victory, ನೀವು ಅದರಲ್ಲಿ ವೀಕ್ಷಿಸ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಇತರಿಗೂ ನೀವು ಶೇರ್ ಮಾಡಿರಿ. ಸಂಜೆ ಲೈವ್ ಆಗಿ ನಾನು ಏಳು ಹದಿನೈದರಿಂದ ಎಂಟು ಗಂಟೆ ತನಕ ಮಾತಾಡ್ತೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿ ಫೇಸ್ಬುಕ್ ಮತ್ತು YouTube Word of Victory. Okay, website ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you bless. Jesus loves you. Amen.